ಹಿಂದೆ ಸಿಂಗಾರಪುರವೆಂಬ ದೇಶದಲ್ಲಿ ವಿಷ್ಣುದೇವನೆಂಬ ರಾಜನು ಆಳುತ್ತಿದ್ದನು. ಅವನ ರಾಜ್ಯದಲ್ಲಿ ಚತುರಮಲ್ಲನೆಂಬ ವಿದೂಷಕನೊಬ್ಬನಿದ್ದನು. ಅವನು ಎಂತಹ ಕ್ಲಿಷ್ಟ ಸಂದರ್ಭ ಬಂದರೂ ಅದನ್ನು ಸುಲಭದಲ್ಲಿ ಪರಿಹರಿಸುತ್ತಿದ್ದನು. ಆದ್ದರಿಂದ ರಾಜನಿಗೆ ಆತನೆಂದರೆ ಎಲ್ಲಿಲ್ಲದ ಪ್ರೀತಿ. ಈ ಒಮ್ಮೆ ವಿಚಾರಪುರಿಯಿಂದ ವಿಷ್ಣುದೇವನ ರಾಜ್ಯಕ್ಕೆ ವಿಕ್ರಮದತ್ತನೆಂಬ ಪ್ರಕಾಂಡ ಪಂಡಿತ ಬಂದ. ಆಸ್ಥಾನಕ್ಕೆ ಬಂದವನೇ ಆತನು ತನ್ನಷ್ಟು ತಿಳಿದವರು ಭೂಲೋಕದಲ್ಲೇ ಇಲ್ಲವೆಂದು, ನನ್ನನ್ನು ಮೀರಿಸಿದರೆ ಮುಂದೆ ಎಂದೂ ಪಂಥಾಹ್ವಾನವನ್ನು ಕಟ್ಟದೆ ಅವರ ಸೇವೆಯನ್ನು ಮಾಡುವುದಾಗಿಯೂ, ಇಲ್ಲದಿದ್ದರೆ ನನಗೆ ಅರ್ಧರಾಜ್ಯವನ್ನು ಕೊಡಬೇಕೆಂದು ಘೋಷಿಸಿದ. ತಾನೊಂದು ಪ್ರಶ್ನೆಯನ್ನು ಕೇಳುವುದಾಗಿ ಅದಕ್ಕೆ ಸೂಕ್ತ ಉತ್ತರ ನೀಡಬೇಕೆಂದು ತಿಳಿಸಿದ. ರಾಜ ವಿಷ್ಣುದೇವನಿಗೋ ಧರ್ಮ ಸಂಕಟ. ಎಂತಹ ಪ್ರಶ್ನೆ ಕೇಳುತ್ತಾನೋ, ಅದಕ್ಕೆ ಆಸ್ಥಾನದ ವಿದ್ವಾಂಸರು ಉತ್ತರಿಸಲು ಸಾಧ್ಯವೇ ಎಂದು ಚಿಂತಿತನಾದ. ಆಗ ಆಸ್ಥಾನದ ವಿದ್ವಾಂಸರೆಲ್ಲರೂ ಉತ್ತರಿಸುತ್ತೇವೆ ಮಹಾಪ್ರಭು, ನಾವು ಈ ಪಂಥಾಹ್ವಾನವನ್ನು ಸ್ವೀಕರಿಸಿ ಎಂದರು. ಆಸ್ಥಾನದ ಪಂಡಿತರ ಮಾತಿನಂತೆ ರಾಜನು ವಿಕ್ರಮದತ್ತನಿಗೆ ಆಸ್ಥಾನದಲ್ಲಿ ತನ್ನ ಪ್ರಶ್ನೆಯನ್ನ ಕೇಳಲು ಅವಕಾಶವಿತ್ತನು. ಆಗ ಅವನು ಜೀವ ಮತ್ತು ಪ್ರಾಣಕ್ಕಿರುವ ವ್ಯತ್ಯಾಸವೇನು ಎಂಬ ಪ್ರಶ್ನೆಯನ್ನು ಸಭಿಕರ ಮುಂದಿಟ್ಟನು. ಆಸ್ಥಾನದ ಪಂಡಿತರೆಲ್ಲ ಎಲ್ಲಾ ಗ್ರಂಥಗಳನ್ನು ಜಾಲಾಡಿದರು. ಅನಂತರ ಅವೆರಡೂ ಒಂದೇ ಎಂದು ಉತ್ತರವಿತ್ತರು. ಅದಕ್ಕೆ ವಿಕ್ರಮದತ್ತನು ಅಲ್ಲವೆಂದನು. ಹಾಗಾದರೆ ನಿಜವಾದ ಉತ್ತರ ನಿಮಗೆ ಗೊತ್ತಿಲ್ಲವೇ ಎಂದು, ನೀವೆಷ್ಟು ದಡ್ಡರಿದ್ದೀರಿ, ನಾನಾಡಿದ ಮಾತಿನಂತೆ ನನಗೆ ನಿಮ್ಮ ಅರ್ಧ ರಾಜ್ಯವನ್ನು ಕೊಡಿ, ಇಲ್ಲದಿದ್ದರೆ ಸೂಕ್ತ ಉತ್ತರ ನೀಡಿ ಏನು ಎಂದ. ವಿಷ್ಣುದೇವನಿಗೆ ಮಾಡುವುದೆಂದೇ ತೋಚದಾಯಿತು. ವಿಕ್ರಮದತ್ತ ಹೀಗೆ ಜಂಭದಿಂದ ಮಾತನಾಡುತ್ತಿದ್ದರೆ ಚತುರಮಲ್ಲ ಮಾತ್ರ ಏನನ್ನೂ ಮಾತನಾಡದೆ ಮೌನವಾಗಿದ್ದ. ಇದನ್ನು ಗಮನಿಸಿದ ರಾಜ, ಮೌನವಾಗಿರುವೆ, ನಿನಗೂ ಇದಕ್ಕೆ ಉತ್ತರ ಗೊತ್ತಿಲ್ಲವೇ ಎಂದು ಪ್ರಶ್ನಿಸಿದ. ಆಗ ಚತುರಮಲ್ಲ, ಮಹಾಪ್ರಭು, ಅದಕ್ಕೆ ತಕ್ಷಣ ಉತ್ತರಿಸಲಾಗದು, 3 ತಿಂಗಳ ಕಾಲಾವಕಾಶ ಬೇಕು ಎಂದ. ಅದಕ್ಕೆ ಪಂಡಿತ ಸಮ್ಮತಿಸಿದ. ಪಂಡಿತ ತಾನೀಗೆ ಪಂಥಾಹ್ವಾನದಲ್ಲಿ ಅರ್ಧ ಜಯಶಾಲಿಯಾದಂತೆ ಎಂದು ಭಾವಿಸಿದ. ಮಾರನೇ ದಿನ ಚತುರಮಲ್ಲನು ಮಹಾರಾಜ ವಿಷ್ಣುದೇವನೊಂದಿಗೆ ಉದ್ಯಾನವನದಲ್ಲಿ ವಿಹರಿಸುತ್ತಿದ್ದ. ಆಗ ಜೋರಾಗಿ ಗಾಳಿಮಳೆ ಬಂದಿತು. ಗಿಡಮರಗಳು ಸುಂಟರ ಗಾಳಿಗೆ ಬುಡಮೇಲಾಗಿ ಬೀಳತೊಡಗಿದವು. ದನಕರುಗಳು, ಪ್ರಾಣಿ ಪಕ್ಷಿಗಳು ದಿಕ್ಕೆಟ್ಟು ಓಡತೊಡಗಿದವು. ಆಗ ಮರವೊಂದು ಉರುಳಿ ಬಿದ್ದಾಗ ಅದರ ಗೂಡಿನಲ್ಲಿದ್ದ ಪಕ್ಷಿಯೊಂದು ಅದರ ಅಡಿಗೆ ಬಿದ್ದು ಮೃತಪಟ್ಟಿತು. ಅದನ್ನು ಚತುರಮಲ್ಲ ಮಹಾರಾಜನಿಗೆ ತೋರಿಸಿದ. ನೋಡಿ ಮಹಾಪ್ರಭು, ಈ ಗಾಳಿಮಳೆಗೆ ಮರ ಬಿದ್ದದ್ದರಿಂದ ಪಾಪ ಈ ಪಕ್ಷಿ ಮೃತಪಟ್ಟಿತು. ಈಗ ನಾವು ಅದರ ಶವವನ್ನು ಮಣ್ಣಿನಡಿಯಲ್ಲಿ ಹೂತು ಹಾಕೋಣ. ಹಾಗೆ ಮುರಿದು ಬಿದ್ದ ಮರ ಇದು ವಿದೇಶಿ ತಳಿಯದ್ದು. ಈ ಉದ್ಯಾನವನದಲ್ಲಿ ಅದರ ಟೊಂಗೆಯೊಂದನ್ನು ಕತ್ತರಿಸಿ ನೆಟ್ಟರೆ ಮಾತ್ರ ಅದನ್ನು ಉಳಿಸಿದಂತಾಗುತ್ತದೆ ಎಂದ.
ದಿನಗಳು ಉರುಳಿದವು. 3 ತಿಂಗಳೂ ಮುಗಿಯಿತು. ಪಂಡಿತ ವಿಕ್ರಮದತ್ತ ರಾಜಾಸ್ಥಾನಕ್ಕೆ ತಾನು ಗೆದ್ದೆ, ನಾನಿನ್ನು ಅರ್ಧ ರಾಜ್ಯದ ಒಡೆಯ ಎಂಬ ಜಂಭದಿಂದ ಬಂದ. ಮಹಾಪ್ರಭು, ನಿಮಗೆ ನಾನು ಕೊಟ್ಟ ಕಾಲಾವಕಾಶ ಮುಗಿಯಿತು. ಇನ್ನು ನೀವು ಕೊಟ್ಟ ಮಾತಿನಂತೆ ನಿಮ್ಮ ರಾಜ್ಯದ ಅರ್ಧ ಭಾಗವನ್ನು ಕೊಡಬೇಕು ಎಂದ. ರಾಜನಿಗೆ ದಿಕ್ಕೇ ತೋಚದಾಯಿತು. ಆಗ ವಿಷ್ಣುದೇವ ಚತುರಮಲ್ಲನಲ್ಲಿ, ನೀನು ಕೇಳಿದ ಕಾಲಾವಕಾಶ ಮುಗಿದರೂ ಪಂಡಿತನ ಪ್ರಶ್ನೆಗೆ ಉತ್ತರಿಸಿಲ್ಲ, ಏಕೆ ಹೀಗೆ ಮಾಡಿದೆ ಎಂದು ಪ್ರಶ್ನಿಸಿದ. ಆಗ ಚತುರಮಲ್ಲ, ಮಹಾರಾಜ, ಮತ್ತು ಪಂಡಿತ ವಿಕ್ರಮದತ್ತನನ್ನು ಕರೆದುಕೊಂಡು ರಾಜನ ಉದ್ಯಾನವನಕ್ಕೆ ಹೋದ. ಅಲ್ಲಿಗೆ ಹೋದವನೇ, ಮಹಾಪ್ರಭು, ಹಿಂದೆ ನಾವು ಈ ಉದ್ಯಾನವನದಲ್ಲಿ ವಿಹರಿಸುತ್ತಿದ್ದಾಗ ಜೋರಾಗಿ ಗಾಳಿಮಳೆ ಬಂದ ಪ್ರಸಂಗ ನೆನಪಿದೆಯೇ ಎಂದು ಪ್ರಶ್ನಿಸಿದ. ಹೌದೆಂದು ರಾಜ ತಲೆಯಾಡಿಸಿದ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಎಂದ. ಆಗ ಚತುರಮಲ್ಲ, ನೋಡಿ ಮಹಾಪ್ರಭು, ಅಂದು ನಾವು ನೆಟ್ಟ ಮರದ ಟೊಂಗೆ ಜೀವ ಹಿಡಿದು ಇಂದು ಮರಳಿ ಬೆಳೆದು ನಿಂತಿದೆ, ಚಿಗುರೊಡೆದಿದೆ ಎಂದ. ಮತ್ತೊಂದು ವಿಷಯ ನೆನಪಿದೆಯಾ ಮಹಾಪ್ರಭು? ಅಂದು ಪಕ್ಷಿಯೊಂದು ಮರ ಬಿದ್ದದ್ದರಿಂದ ಪ್ರಾಣ ಕಳೆದುಕೊಂಡಿತ್ತಲ್ಲ, ಅದನ್ನು ಇಲ್ಲೇ ಮಣ್ಣು ಮಾಡಿದ್ದೇವಲ್ಲ, ಅದು ಮರಳಿ ಮತ್ತೆ ಸೃಷ್ಟಿಯಾಗಿಲ್ಲ. ಇದೇ ಜೀವ ಮತ್ತು ಪ್ರಾಣಕ್ಕಿರುವ ವ್ಯತ್ಯಾಸ ಎಂದ. ಪಂಡಿತನು ಚತುರಮಲ್ಲನ ಉತ್ತರ ಕೇಳಿ ದಂಗಾದ. ತನ್ನ ಸೋಲನ್ನು ಒಪ್ಪಿಕೊಂಡ. ತಾನು ಅದುವರೆಗೆ ವಾಗ್ವಾದಗಳಲ್ಲಿ ಗೆದ್ದ ಸಕಲ ಸಂಪತ್ತನ್ನೂ ಆತನಿಗೆ ಕೊಟ್ಟು ಆತನ ಶಿಷ್ಯತ್ವವನ್ನು ಸ್ವೀಕರಿಸಿದ. ನೀತಿ: ಬುದ್ಧಿ ಉಪಯೋಗಿಸಿದರೆ ಎಂತಹ ಸಮಸ್ಯೆಯನ್ನೂ ಪರಿಹರಿಸಬಹುದು.